ಗುಣಾಕಾರದ ಲಕ್ಷಣಗಳು ಭಾಳ ಏನಿಲ್ಲ, ಮೂರು ಅದಾವ. ಎಷ್ಟು ಅದಾವ ನೋಡ್ರಿ? ಮೂರೇ ಮೂರು ಅದಾವ. ಮೊದಲನೇದು ಏನಿದೆ ಅಂದ್ರೆ ಸೊನ್ನೆಯಿಂದ ಗುಣಾಕಾರವನ್ನ ಮಾಡೋದು. ಸೊನ್ನೆಯಿಂದ ಗುಣಾಕಾರವನ್ನು ಮಾಡೋದು. ಯಾವುದೇ ಒಂದು ಸಂಖ್ಯೆಗೆ ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ಬರುವಂತ ಗುಣಲಬ್ಧ ಏನಾಗಿರುತ್ತದೋ ಸೊನ್ನೆ. ಬರುವಂತ ಗುಣಲಬ್ಧ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ. ಗುಣ್ಯ, ಗುಣಕ, ಗುಣಲಬ್ಧ. ಅದು ಗುಣ್ಯದಲ್ಲಾದ್ರೂ ಸೊನ್ನೆ ಇರಲಿ, ಗುಣಕದಲ್ಲಾದ್ರೂ ಸೊನ್ನೆ ಇರಲಿ. ಉದಾಹರಣೆಗೆ ಸೊನ್ನೆ ಇಂಟು ಇಪ್ಪತ್ತ ಮೂರು, ಅದು ಗುಣ್ಯದಲ್ಲಿ ಇರಲಿ ಅಥವಾ ಗುಣಕದಲ್ಲಾದ್ರೂ ಇರಲಿ, ಸೊನ್ನೆ ಇಂದ ನಾವು ಯಾವುದೇ ಸಂಖ್ಯೆಗೆ ಗುಣಾಕಾರ ಮಾಡಿದ್ರು ಅದಕ್ಕೆ ಬರುವಂತ ಉತ್ತರ ಏನು? ಸೊನ್ನೆ. ಇದು ಒಂದು ಪ್ರಮುಖ ಲಕ್ಷಣ. ಇನ್ನು ಎರಡನೇ ಲಕ್ಷಣ ಏನಿದೆ ಗುಣಾಕಾರದಲ್ಲಿ? ಯಾವುದೇ ಸಂಖ್ಯೆಯಿಂದ ಯಾವುದೇ ಸಂಖ್ಯೆಯಿಂದ ಯಾವುದೇ ಸಂಖ್ಯೆ ಇರಲಿ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಯಾವುದೇ ಇರಲಿ, ಒಂದರಿಂದ ಗುಣಾಕಾರ ಮಾಡಿದ್ರೆ, ಎಷ್ಟರಿಂದ? ಒಂದರಿಂದ ಗುಣಾಕಾರ ಮಾಡಿದ್ರೆ ಅದೇ ಸಂಖ್ಯೆ ಉತ್ತರ. ಇಪ್ಪತ್ತೈದರಿಂದ ಒಂದಕ್ಕೆ ಗುಣಾಕಾರ ಒಂದಕ್ಕೆ ಗುಣಾಕಾರ ಮಾಡ್ರಿ, ಅಥವಾ ನೂರಕ್ಕೆ ಒಂದರಿಂದ ಗುಣಾಕಾರ ಮಾಡ್ರಿ, ಒಂದಕ್ಕೆ ಒಂದರಿಂದ ಗುಣಾಕಾರ ಮಾಡ್ರಿ, ಅದೇ ಸಂಖ್ಯೆ ಬರುತ್ತೆ. ಅದು ಸಂಖ್ಯೆ ಗುಣ್ಯದಲ್ಲಿರಲಿ ಅಥವಾ ಗುಣಕದಲ್ಲಿ ಏನು ಚೇಂಜಸ್ ಆಗುತ್ತೆ ನೋಡಿ. ಗುಣ್ಯ, ಗುಣಕ, ಗುಣಲಬ್ಧ ಅದೇ ಸಂಖ್ಯೆ ಇರುತ್ತೆ. ಇಪ್ಪತ್ತೈದು ಇದೆಯಲ್ಲ, ಉತ್ತರ ಇಪ್ಪತ್ತೈದು. ಒಂದರಿಂದ ಗುಣಾಕಾರ ಮಾಡಿ. ಇಲ್ಲಿ ಇಪ್ಪತ್ತೇಳು ಇದೆ, ಇಪ್ಪತ್ತೇಳನೇ ಉತ್ತರ. ಸೊ ಒಂದರಿಂದ ಅದು ಗುಣ್ಯದಲ್ಲಿ ಇರಲಿ ಗುಣಕದಲ್ಲಿ ಇರಲಿ, ಅದನ್ನು ನಾವು ಗುಣಾಕಾರ ಮಾಡಿದಾಗ ಉತ್ತರ ಅದೇ ಸಂಖ್ಯೆ ಬಂದಿದೆ. ಇನ್ನು ಮೂರನೇದು ಬದಲಾವಣೆ ಮಾಡಿದ್ರೆ, ಗುಣ್ಯ ಮತ್ತು ಗುಣಕವನ್ನು ನಾವು ಬದಲಾವಣೆಯನ್ನ ಮಾಡಿದ್ರೆ ಗುಣಲಬ್ಧ ಮಾತ್ರ ಒಂದೇ ಆಗಿರುತ್ತೆ. ಏಳು ಎರಡನೇ ಎಷ್ಟು ಹೇಳ್ರಿ? ಹದಿನಾಲ್ಕು. ಹೌದಾ? ಈಗ ಈ ಗುಣಕ ಮತ್ತು ಗುಣ್ಯವನ್ನ ಬದಲಾವಣೆ ಮಾಡೋಣ ನೋಡಿ. ಗುಣ್ಯ ಇರೋದು ಗುಣಕ ಕಸನ, ಗುಣಕ ಇರೋದು ಗುಣ್ಯ ಕಸ. ಎರಡು ಇಂಟು ಏಳು ಬದಲಾವಣೆ ಐತಲ್ಲ. ಸೊ ಬದಲಾವಣೆ ಮಾಡಿದಾಗಲೂ ಬರುವಂತ ಗುಣಲಬ್ಧ ಏನಾಗಿರುತ್ತ? ಒಂದೇ ಸಂಖ್ಯೆ. ಗುಣ್ಯ ಮತ್ತು ಗುಣಕ ಎರಡನ್ನು ಬದಲಾವಣೆ ಮಾಡಿದ್ರು ಅದರ ಉತ್ತರ ಏನಾಗಿರುತ್ತ? ಒಂದೇ. ಈ ಗುಣಾಕಾರದ ಪ್ರಮುಖ ಇವು ಮೂರು ಲಕ್ಷಣಗಳು. ಇವನ್ನ ತಿಳ್ಕೊಂಡ್ರೆ ಮುಂದೆ ನೀವು ಗುಣಾಕಾರವನ್ನ ಲೆಕ್ಕ ಮಾಡಲಿಕ್ಕೆ ಸುಲಭ ಆಗುತ್ತೆ. ಸೊನ್ನೆಯಿಂದ ಲೆಕ್ಕ ಮಾಡೋದಿರ್ಬೋದು, ಒಂದರಿಂದ ಲೆಕ್ಕ ಮಾಡೋದಿರ್ಬೋದು, ಆನಂತರ ಗುಣ್ಯ ಗುಣಕ ಬದಲಾವಣೆ ಮಾಡಿ ಲೆಕ್ಕವನ್ನು ಮಾಡಿದ್ರು ನಿಮಗೆ ಸುಲಭವಾಗಿ ಲೆಕ್ಕ ಮಾಡಿ.